Hi guys, welcome back to my YouTube channel. ಮಸ್ತ್ ಸಮಯ ಅಂಡ್ ವೀಡಿಯೋ ಮಾತ ಮನ್ಪಂದೆ. ಬೊಕ್ಕ ಮಸ್ತ್ ಕಾಲೇಜ್ ಮತ್ತೆ ಸ್ಟಾರ್ಟ್ ಆದಿತ್ತು. ಅಂಚ ಕೆಲವು ಬ್ಯಾಂಗ್ಳೂರ್ದ ವೀಡಿಯೋಸ್ ಬೊಕ್ಕ ಗೋವಾ ಪಾರ್ಟ್ ಟೂ the videos ಮತ್ತೆ ಪಾಡ್ದಿಜ್ಜೆ ಯಾನ್. ಪಂಡ ಬೊಕ್ಕ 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 ಎನ್ನ ವೀಡಿಯೋಸ್ ಮತ್ತೆ ಡಿಲೀಟ್ ಆದಿತ್ತುಂಡು. ಅಂಚ ಮೊಬೈಲ್ ಹಾಳಾದಿತ್ತು. ಅಂಚಿತ್ತೆ ಯಾನ್ ಹೊಸ ಮೊಬೈಲ್ ಎನ್ನ. ಅಂಚ ಪಾರ್ಟ್ ಟೂ ಯಾನ್ ಪಾಡ್ದಿಜಾಂಡ್, ಮತ್ತೆ ಅಪ್ಲೋಡ್ ಮನ್ಪರೆ ಟೈಮ್ ಇಜ್ಜಾಂಡ್. ಆಯ್ನತ್ತು ಬೇಗ ಪಾಡುವೆ ಯೂಟ್ಯೂಬ್ ಯೂಟ್ಯೂಬ್ ಬಲೆ ಏನ ಚೀಲು ತೋಪವನಿಗೆ. ಬಂದರು, ಅಜ್ಜ ಬಂದರು. ಕೋರಿ ಸಾರು ಬೊಕ್ಕ ಕೋರಿ ಸುಕ್ಕ ಕಕ್ಕ ಇಂದು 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 ಇಂದು.
ಬಚ್ಚ ಬೊಕ್ಕ ಬಂಜಾರ ಒಣಸು ಅಂತ ಬೋಡು ಆತೇನು ಬೊಕ್ಕ ದಾಲ ಆ ಪಾಡು ಒಣಸು ಉಲ್ಲೆ ಬಲಸು ಬಲಸಾಗ ಬಲಸಪ್ಪ ಉಲ್ಲೆ ಬಂಜಾರ ಪಾಡಿಯಾಗ ಪಾಡಿಯ ಆ.
ಗೈಸ್, ನಮ್ಮ ಇತ್ತೆ ಇಲ್ಲಡೆ ರೀಚ್ ಆದ ಅಂದ್ ಅಂಚ ಇತ್ತೆ ಯಾರೆಗ್ಲ ವಚ್ಚಿದುಂಡು, ಎಂಕ್ಲ ವಚ್ಚಿದುಂಡು, ನಿದ್ರೆ ಬರೊಂದುಂಡು. ಐದು ಬೊಕ್ಕ ಇತ್ತೆ ಎಂಕ್ಲೆಗ್ ಇಲ್ಲದ ಮಸ್ತ್ ಬೇಲೆ ಉಂಡು. ಆ, ಎಂಚಿನ ಮಂತೆರ ಐಕ್ ನೀರು ಜಿಂಜಾಯರೆಗೆ ದೀಪಾವಳಿ ಆಯ್ತಾ. ಅಂಚ ಮಾತೆರೆಗ್ಲ ಹ್ಯಾಪಿ ದಿವಾಲಿ ಅಲ್ಲೇ, ಹ್ಯಾಪಿ ದಿವಾಲಿ ಬಂದಿ.
Happy Diwali.
Bye guys, ಇನ್ನಿತ ಬ್ಲಾಗ್ ಮೂಲೆ ಎಂಡ್ ಮನ್ಪುವ. Bye bye.